ಇವತ್ತು ಕನ್ನಡ ಪತ್ರಿಕೆಗಳನ್ನ ಕೊಂಡು ಓದಿ ಕನ್ನಡವನ್ನು ಉಳಿಸಿ ಬೆಳೆಸಿ ಅಂತೇಳಿ ಒಂದು ಅಭಿಯಾನವನ್ನು ಶುರು ಮಾಡಿದ್ದೀವಿ. ಮೌರ್ಯ ಹಾಸ್ಪಿಟಲ್ ಆವರಣದಲ್ಲಿ ಆ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ನ ಸದಸ್ಯರಾದ ಡಾಕ್ಟರ್ ತಿಮ್ಮಯ್ಯವರು ಚಾಲನೆ ಕೊಟ್ಟಿದ್ದಾರೆ. ಹೊಸ ವರ್ಷದ ಅಂತಿಮ ದಿನ. ಈ ಸಂದರ್ಭದಲ್ಲಿ ನಾಡಿನ ಜನತೆಗೆ ಕರ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತಾ ಕನ್ನಡವನ್ನು ಉಳಿಸಿ ಬೆಳೆಸ್ಬೇಕು ಅಂತೇಳಿ ನಾನು ಆಶಯವನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇದ್ದೀವಿ. ಜನರು ಕೂಡ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳ್ತಾ, ಹೊಸ ವರ್ಷ ಹೊಸತನವನ್ನು, ಹೊಸ ಆಲೋಚನೆಗಳನ್ನು, ಸಹಬಾಳ್ಮೆಯನ್ನು, ಸೌಹಾರ್ದತೆಯನ್ನು ಕರ್ನಾಟಕದಲ್ಲಿ ಉಳಿಸ್ಬೇಕು ಅಂತೇಳಿ ನಾನು ಹಾರೈಸ್ತೇನೆ. ಯಾಕೆಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಪೂರ್ಣವಾಗಿ ಒಂದು ರೀತಿ ರಾಜಕೀಯ ಕಲುಷಿತ ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿತ್ತು. ಯಾಕೆಂದರೆ ರಾಜಕೀಯ ಅಧಪತನ, ಯಾಕೆಂದರೆ ರಾಜಕೀಯ ನಾಯಕರುಗಳು ಅದು ಯಾವುದೇ ಪಕ್ಷ ಇರ್ಬೋದು, ಭಾಳ ಎಲ್ಲೇ ಮೀರಿ ಟೀಕೆಗಳನ್ನ ಮಾಡುವಂಥದ್ದು, ರಾಜಕೀಯ ಕೆಸರಾಟ ಆಟವನ್ನು ಮಾಡುವಂಥದ್ದು, ಒಬ್ಬ ನಾಯಕನ ಮುಗಿಸ್ಲಿಕ್ಕೆ ಏನೆಲ್ಲ ಎಕ್ಸ್ಟ್ರೀಮ್ಗೆ ಹೋಗಿ ಮಾಡ್ಬೋದು ಅದನ್ನೆಲ್ಲ ಮಾಡುವಂಥ ಕೆಲಸಗಳು ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ಬಿಟ್ಟಿದ್ದೀವಿ. ಸೊ ಆ ಕಾರಣಕ್ಕಾಗಿ ಇನ್ನು ಮುಂದೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಬಾರ್ದು. ಮೌಲ್ಯಯುತ ರಾಜಕಾರಣವನ್ನು, ನೈತಿಕ ರಾಜಕಾರಣವನ್ನು ರಾಜಕಾರಣಿಗಳು ಮಾಡಬೇಕು. ಹೊಸ ವರ್ಷ ಅವ್ರಿಗೆ ಆ ಬುದ್ಧಿಯನ್ನು ಕೊಡಲಿ, ನಾಡಿನ ಜೊತೆ ಜನತೆಗೆ ಸೌಹಾರ್ದತೆಯಿಂದ ಸಹಬಾಳ್ಮೆಯಿಂದ ಬದುಕುವಂಥ ವಾತಾವರಣನ ಸೃಷ್ಟಿ ಮಾಡಲಿ ಅಂತ ಹೇಳ್ತಾ ಎಲ್ಲರೂ ನಾಡಿನ ನಾಡಿನ ಜನತೆಗೆ ನಾನು ಶುಭ ಶುಭವನ್ನು ಕೋರ್ತೇನೆ. ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದೇವೆ. ಇದು ಈ ಕನ್ನಡ ಪತ್ರಿಕೆಗಳು ಕನ್ನಡ ಮಾಧ್ಯಮನ ಉಳಿಸ್ಬೇಕು ಅಂತೇಳಿ, ಅದು ಎಲೆಕ್ಟ್ರಿಕ್ ಮಾಡಿ ಮಾಧ್ಯಮ ಆಗಿರ್ಬೋದು, ಕನ್ನಡ ಪತ್ರಿಕೆಗಳ ಮಾಧ್ಯಮ ಇರ್ಬೋದು. ಇಲ್ಲಿ ಭಾಳ ಪ್ರಮುಖವಾಗಿ ಏನಂತಂದರೆ ಇವತ್ತು ಈ ಡಿಜಿಟಲ್ ಮೀಡಿಯಾ ಬಂದುಬಿಟ್ಟು ಕನ್ನಡ ಪತ್ರಿಕೆಗಳಿಗೆ, ಕನ್ನಡ ಮಾಧ್ಯಮಕ್ಕೆ ಭಾಳ ದೊಡ್ಡ ಮಟ್ಟದಲ್ಲಿ ಎಫೆಕ್ಟ್ ಆಗ್ತಾ ಇದೆ. ಅಂದರೆ ಈ ಯುವ ಜನರು ಕನ್ನಡ ಪತ್ರಿಕೆಗಳನ್ನು, ಕನ್ನಡ ಮಾಧ್ಯಮ ನೋಡುವಂಥ ನೋಡೋದನ್ನ ಸ್ವಲ್ಪ ಭಾಳಷ್ಟು ಕಡಿಮೆ ಆಗ್ತಾ ಇದೆ, ಆಸಕ್ತಿ ಕಡಿಮೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಅವ್ರನ್ನ ಉತ್ತೇಜ ಮಾಡುವಂಥ ಕೆಲಸಗಳನ್ನು ಮಾಡಬೇಕು. ಯಾಕೆ ಕನ್ನಡ ಪತ್ರಿಕೆಗಳು, ಕನ್ನಡ ಮಾಧ್ಯಮಗಳು ಭಾಳ ಅವಶ್ಯಕವಾಗಿದೆ. ಕನ್ನಡ ನಾಡಿನಲ್ಲಿ ಕನ್ನಡ ಮಾಧ್ಯಮ, ಕನ್ನಡ ಪತ್ರಿಕೆಗಳು ಉಳಿಬೇಕು, ಬೆಳಿಬೇಕು. ಅದನ್ನು ಅದನ್ನ ಆಸಕ್ತಿಯನ್ನು ಯುವ ಜನರಲ್ಲಿ ಬೆಳೆಸಬೇಕಾಗ್ತದೆ. ಖಂಡಿತ ನಾವು ಸಾಹಿತ್ಯ ಪರಿಷತ್ತಿಂದ ಮನೆ ಮುಖ್ಯಮಂತ್ರಿಗಳು ಮನವಿ ಮಾಡ್ತಾ ಇದ್ವಿ. ಸರ್ಕಾರನೂ ಕೂಡ ಈ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು. ಇದನ್ನ ಸರ್ಕಾರನೇ ನೇತೃತ್ವ ವಹಿಸ್ಕೊಂಡು ಮಾಡಿದ್ರೆ ಇನ್ನೂ ಭಾಳ ಚೆನ್ನಾಗಿರ್ತದೆ. ಅಥವಾ ಸಾಹಿತ್ಯ ಪರಿಷತ್ನ ಸರ್ಕಾರದ ಅಂಗಸಂಸ್ಥೆ ಆಗಿರೋದ್ರಿಂದ ಸಾಹಿತ್ಯ ಪರಿಷತ್ಗೆ ಒಂದು ದೊಡ್ಡ ಮಟ್ಟದಲ್ಲಿ ಕೊಟ್ಟರೆ ಇಡೀ ರಾಜ್ಯದಲ್ಲಿ ಇದನ್ನು ಮಾಡಬೇಕಾಗ್ತದೆ. ಇಡೀ ರಾಜ್ಯದಲ್ಲಿ ಮಾಡಿದ್ರೆ ಒಂದಿಷ್ಟು ಜಾಗೃತಿ ಆಗುವಂಥ ಕೆಲಸಗಳಾಗ್ತದೆ. ಆ ಕಾರಣಕ್ಕಾಗಿ ಕನ್ನಡವನ್ನು ಉಳಿಸ್ಬೇಕು, ಅಭಿವೃದ್ಧಿಪಡಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ಬರೀ ಭಾಷಣ ಮಾಡೋದ್ರಿಂದ ಆಗೋದಿಲ್ಲ, ಅದನ್ನು ಕಾರ್ಯರೂಪಕ್ಕೆ ತರಬೇಕಾಗ್ತದೆ. ನಮ್ಮ ಜೊತೆ ಸರ್ಕಾರ ಕೈ ಜೋಡಿಸಿದ್ರೆ ಇಡೀ ರಾಜ್ಯದಲ್ಲಿ ಸಾಹಿತ್ಯ ಪರಿಷತ್ ವತಿಯಿಂದ ಈ ಒಂದು ಅಭಿಯಾನವನ್ನು ಮಾಡಬೇಕು ಅಂತೇಳಿ ಆಲೋಚನೆ ಇದೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮುಂದಿನ ವಾರದಲ್ಲಿ ಭೇಟಿ ಮಾಡಿ ನಿಯೋಗ ಮನವಿ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ.
ನಮ್ಮ ಸಮಾಜದ ಮುಖಂಡರು, ಇಡೀ ನಮ್ಮ ಒ ಬಿ ಸಿ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಶಿವರಾಮ್ ಅವರು ಕನ್ನಡ ಮೀಡಿಯಾ ನೋಡಿ ಮತ್ತು ಕನ್ನಡ ಪತ್ರಿಕೆನ ಪರ್ಚೇಸ್ ಮಾಡಿ ಓದಿ ಅನ್ನೋ ಕಾರ್ಯಕ್ರಮನ ನಮ್ಮ ಹಾಸ್ಪಿಟ್ಲ್ ಆಯೋಗದಲ್ಲಿ, ಹಾಸ್ಪಿಟ್ಲ್ ಆವರಣದಲ್ಲಿ ಪಬ್ಲಿಕ್ಕಾಗಿ ಮಾಡಿದ್ರು. ಈ ಕಾರ್ಯಕ್ರಮಕ್ಕೆ ತುಂಬ ವಿ ವಿ ಐ ಪಿಗಳು, ಡಾಕ್ಟರ್ ತಿಮ್ಮಯ್ಯನವರು, ಎಮ್ ಎಲ್ ಸಿ ಅವರು, ಮತ್ತು ಮಟಿಕೆರೆ ಗೋಪಾಲ್ ಅವರು, ಮತ್ತು ನಿಮ್ಮ ಮೀಡಿಯಾ ಹೆಡ್ ಆದಂಥ ಹಂಸಿಕೆರೆ ಹಂಸಿಗು ಪ್ರಸನ್ನ ಅವರು, ಮತ್ತು ಇನ್ನು ಇತರರು ನಮ್ಮ ಮೇಯರ್ಗಳಾದಂಥ ಪುಷ್ಪಲತಾ ಚಿಕ್ಕಣ್ಣ ಚಿಕ್ಕಣ್ಣ ಈ ರೀತಿ ಮತ್ತು ಎಲ್ಲ ಮಲ್ಲೇಶಿಂದ ಎಲ್ಲರೂ ಕೂಡ ಬಂದಿದ್ದರು.
ಈ ನಾಡಿನ ಜನತೆಗೆ ಮೊದಲಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ನಗರ ಘಟಕ, ಸಾಹಿತ್ಯ ಕನ್ನಡ ಕಲಾಕೂಟ ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ಈ ದಿನಪತ್ರಿಕೆಯನ್ನು ಓದುವ ಒಂದು ಅಭಿಯಾನವನ್ನು ಮಾಡ್ತಾ ಬಂದಿದ್ದೇವೆ. ನಾವು ಮಾಡ್ತಾ ಇದ್ದೇವೆ, ಅದು ಹೆಚ್ಚು ಪ್ರಚಲಿತ ಆಗಲಿಕ್ಕಿಲ್ಲ ಆಗಲಿಲ್ಲ. ನಾನು ಅನೇಕ ದೇಶಗಳಿಗೆಲ್ಲ ಹೋಗಿ ಬಂದಿದ್ದೇನೆ, ಅನೇಕ ರಾಜ್ಯಗಳಿಗೆ ಹೋಗಿದ್ದೇನೆ. ಕೇರಳದಲ್ಲಿ ಹೆಚ್ಚು ಹೋಗ್ತಾ ಇರ್ತೇನೆ, ಪಶ್ಚಿಮ ಬಂಗಾಳಕ್ಕೂ ಹೋಗ್ತಾ ಇರ್ತೇವೆ. ನಾನು ವಿಶೇಷವಾಗಿ ಇದನ್ನು ಅಧ್ಯಯನ ಮಾಡಿದಾಗ ಸ್ವಲ್ಪ ಆ ಕಡೆ ಮಂಜಪ್ಪ ಶೆಟ್ರೆ ಆ ಕಡೆ ಹೋಗಿ, ಭಾಳ ಮುಖ್ಯವಾಗಿ ಕೇರಳ ರಾಜ್ಯದಲ್ಲಿ ಸಾಮಾನ್ಯ ಕೂಲಿಕಾರ ಗೆಳೆಯ ಕಾಫಿ ಕುಡಿಯುವ ಮುಂಚೆ ಒಂದು ಪತ್ರಿಕೆಯನ್ನು ಕಣ್ಣಾಡಿಸುವಂಥ ಒಳ್ಳೆಯ ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ. ಎದ್ದ ತಕ್ಷಣ ಹುಡ್ಕೊಂಡು ಹೋಗೋದೇ ಪತ್ರಿಕೆ. ಒಂದು ಪತ್ರಿಕೆ ಕೂಲಿಕಾರಕನ ಜೊತೆಯಲ್ಲಿ ಒಂದು ಕೌಂಕ್ಲಲ್ಲಿ ನೇತಾಕೊಂಡಿರ್ತಾರೆ, ಬಿಡುವಾದಾಗ ಆವಾಗ ಓದ್ತಾ ಇರ್ತಾರೆ. ಪಶ್ಚಿಮ ಬಂಗಾಳದಲ್ಲೂ ಅಭ್ಯಾಸವನ್ನು ರೂಢಿಸ್ಕೊಂಡಿದ್ದಾರೆ. ನಮ್ಮ ನಾಡಿನಲ್ಲಿ ಕಲಿತವರು ಸೇರಿದ ಹಾಗೆ, ಹಣ ಇರುವವರು ಸೇರಿದ ಹಾಗೆ, ಬಡವರು ಸೇರಿದ ಹಾಗೆ ಯಾರೂ ಪತ್ರಿಕೆಯನ್ನು ಓದ್ತಾ ಇಲ್ಲ. ಅದು ಓದಿಸುವಂಥ ಅಭ್ಯಾ ಅಭ್ಯಾಸವನ್ನು ನಾವು ಮಾಡಿಸ್ಬೇಕಾಗಿದೆ. ಯಾಕೆಂದರೆ ಪತ್ರಿಕೆ ಬರೀ ರಾಜಕಾರಣದ ವಿಷಯವನ್ನು ಪ್ರಸ್ತಾಪ ಮಾಡೋದಿಲ್ಲ. ಬಾ ಶಿವ ಶಿವರಾಮ ಬನ್ನಿ ಈ ಕಡೆ, ಮಾಡೋದಿಲ್ಲ. ಒಂದು ಪತ್ರಿಕೆ ಅರಿವನ್ನು ಮೂಡಿಸುವಂಥ ಕೆಲಸ, ಮಹಿಳೆಗೆ ಅರಿವನ್ನು ಮೂಡಿಸುವಂಥ ಕೆಲಸ, ಆರೋಗ್ಯದ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಾಂಸ್ಕೃತಿಕ ಬಗ್ಗೆ ಅನೇಕ ವಿಷಯಗಳನ್ನು ಪ್ರಸ್ತಾಪ ಮಾಡ್ತಾ ಇರ್ತಾರೆ. ಹಾಗಾಗಿ ಪತ್ರಿಕೆಯನ್ನು ಓದುವುದು ಒಂದು ಪುಸ್ತಕವನ್ನು ಓದುವಂಥ ರೀತಿಯಲ್ಲಿ ಇರುತ್ತೆ. ಈಗಿನ ಪತ್ರಿಕೆಗಳಂತೂ ತುಂಬ ಅಪರೂಪದ ರೀತಿಯಲ್ಲಿ ಎಲ್ಲ ವಿಷಯಗಳನ್ನು ಚರ್ಚಿಸುವಂಥ ಕೆಲಸ ನಡೀತಾ ಇದೆ. ಪತ್ರಕರ್ತರು ನಾನು ಕಂಡ ಹಾಗೆ, ನಾನು ಜರ್ನಲಿಸಮ್ ಮಾಡಿದ್ದೇನೆ, ನಾನು ಒಂದು ಪತ್ರಿಕೆ ಮಾಡಬೇಕು ಅಂತಿದ್ದೆ. ಅವ್ರದ್ದು ಈ ವಾರಿಯರ್ ಏನಿದ್ದಾರೆ, ಸೈನಿಕರು, ಬಾ ನಮ್ಮ ದೇಶವನ್ನು ಕಾಯುವ, ಕಾವಲು ಕಾಯುವ ಸೈನಿಕರಷ್ಟೇ ಪವಿತ್ರವಾದ ಕೆಲಸ ಅವರು. ಬೇರೆಯವ್ರು ನೋಡಲಿಕ್ಕೆ ಒಂದು ಕ್ಯಾಮ್ರಾ ಹಿಡ್ಕೊಂಡಿರ್ತಾರೆ, ಒಂದು ಬುಕ್ ಹಿಡ್ಕೊಂಡು ಏನೋ ಮಾಡ್ತಾ ಇರ್ತಾರೆ ಅಂತ ಅನ್ನಿಸುತ್ತೆ. ಹಾಗಲ್ಲ, ಅವ್ರಿಗೇನೋ ತುಡಿತಾ ಇರುತ್ತೆ, ಏನಾದ್ರು ಸಂದೇಶ ಕೊಡಬೇಕು, ಒಂದು ಸಾಧನೆ ಮಾಡಬೇಕು, ಈ ದೇಶಕ್ಕೆ, ಈ ನಾಡಿಗೆ ಏನಾದರೂ ನೀಡುವ ಕೆಲಸವನ್ನು ಮಾಡಬೇಕು ಅಂತ ತುಡಿತದಿಂದ ಅವರು ಈ ಕಾಯಕಕ್ಕೆ ಬಂದಿರ್ತಾರೆ. ಎಲ್ರಿಗೂ ಪತ್ರಕರ್ತರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪತ್ರಕರ್ತ ನಡುರಾತ್ರಿಯಲ್ಲಿ ಒಂದು ಪತ್ರಿಕೆಗೆ ಜೀವ ನೀಡುವಂಥ ಕೆಲಸವನ್ನು ಮಾಡ್ತಾರೆ ಎಲ್ಲ ಪತ್ರಕರ್ತರು ಸೇರಿಕೊಂಡು. ಚಾನಲ್ ಇರ್ಬೋದು, ದೃಶ್ಯ ಮಾಧ್ಯಮ, ಪತ್ರಿಕೆ ಎಲ್ಲ ಸೇರಿದ ಹಾಗೆ ಅಪರೂಪದ ಸಾಹಸದ ಕೆಲಸ. ಅವರ ಸಾಹಸದ ಕೆಲಸಕ್ಕೆ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಅವರ ಜೀವನ ಸುಭದ್ರತೆಗೆ ಏನನ್ನೂ ಮಾಡ್ತಾ ಇಲ್ಲ. ಅದು ಭಾಳ ಮುಖ್ಯವಾಗಿ ಪತ್ರಕರ್ತರನ್ನ ಜತನದಿಂದ ಜೋಪಾನ ಮಾಡುವ ಕೆಲಸ ಪ ಸರ್ಕಾರ ವಹಿಸ್ಕೊಳ್ಬೇಕಾಗಿದೆ. ಅವರಿಗೆ ಕೊನೆ ಗಳಿಗೆಯಲ್ಲಿ ಕೆಲವು ನನ್ನ ಅನೇಕ ಗೆಳೆಯರು ಅವರು ಎಷ್ಟು ಸಂಭ್ರಮದಿಂದ ಬದುಕ್ತಾ ಇರ್ತಾರೆ ಅಂದರೆ, ಏನಾದರೂ ಒಂದು ನಾವು ಸುದ್ದಿ ಮಾಡ್ತೇವೆ, ಸಾಧನೆ ಅಂತೇಳಿ ತಿಳ್ಕೊಂಡು ಅಪರೂಪದ ಜೀವನ ಮಾಡ್ತಾ ಇರ್ತಾರೆ. ಅವರಿಗೆ ಸಾರ್ಥಕವಾಗುವಂಥ ಕೆಲಸವನ್ನು ಸರ್ಕಾರಗಳು ಮಾಡಬೇಕು. ಹಾಗೆಯೇ ಒಂದು ಅವಸರದ ಸಾಹಿತ್ಯ ಇದು. ಅದು ಎಷ್ಟು ಪ್ರತಿನಿತ್ಯ ಆ ಅವಸರದ ಸಾಹಿತ್ಯದಲ್ಲಿ ಅವರು ಭಾಗ್ಯ ಹನ್ನೆರಡು ಗಂಟೆ ರಾತ್ರಿಯಲ್ಲಿ ಹೊರತರುವಂಥ ಕೆಲಸ ಆಗ್ತಾ ಇರುತ್ತೆ. ಆ ಸಾಹಿತ್ಯಕ್ಕೆ ಅಪರೂಪದ ಗೌರವ ಇರುತ್ತೆ. ಪ್ರತಿ ವರ್ಷವೂ ಒಂದು ಹೊಸ ಹುಟ್ಟನ್ನು ಕೊಡುವಂಥ ಕೆಲಸ. ಹಾಗೆ ಸುದ್ದಿ ಮಾಧ್ಯಮದ ಗೆಳೆಯರೆಲ್ಲ ತಾವೆಲ್ಲ ಅಪರೂಪದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸರ್ಕಾರಗಳು ಹೆಚ್ಚು ಒತ್ತನ್ನು ಕೊಟ್ಟು ಅವರ ಸುಭದ್ರತೆಗೆ, ಜೀವನದ ಸುಭದ್ರತೆಗೆ, ಕುಟುಂಬಕ್ಕೆ ಭದ್ರತೆಯನ್ನು ಕಾಪಿಡುವಂಥ ಕೆಲಸವನ್ನು.